ಮುಂಬೈನಿಂದ ಇಂದೋರ್ಗೆ ಹೊಸದಾಗಿ ಅನುಮೋದಿಸಲಾದ ರೈಲ್ವೆ ಮಾರ್ಗದಿಂದ ಪಶ್ಚಿಮ ಮತ್ತು ನೈಋತ್ಯ ಭಾಗಗಳ ನಡುವಿನ ಸಂಚಾರ ಅವಧಿಯನ್ನು ಕಡಿಮೆ ಮಾಡುತ್ತದೆ ಎಂದು ಕೇಂದ್ರ ರೈಲ್ವೆ ಸಚಿವ ಅಶ್ವಿನಿ ವೈಷ್ಣವ್ ತಿಳಿಸಿದ್ದಾರೆ. ನಿನ್ನೆ ವಿಡಿಯೋ ಕಾನ್ಫರೆನ್ಸ್ ಮೂಲಕ ಅವರು ವಿಶೇಷವಾಗಿ ಶ್ರೀ ಮಹಾಕಾಳೇಶ್ವರ ಜ್ಯೋತಿರ್ಲಿಂಗದಂತಹ ತಾಣಗಳಿಗೆ ಪ್ರವಾಸೋದ್ಯಮವನ್ನು ಗಮನಾರ್ಹವಾಗಿ ಉತ್ತೇಜಿಸುತ್ತದೆ ಎಂದರು.
इस प्रोजेक्ट में एक और विशेषता है कि इसकी स्पीड 160 किलोमीटर पर आवर सेट की गई है इस प्रोजेक्ट में, यानी
ಈ ಯೋಜನೆಯು ಬಹುಮಾದರಿ ಸಂಪರ್ಕಕ್ಕಾಗಿ ಪ್ರಧಾನಮಂತ್ರಿ ಗತಿಶಕ್ತಿ ರಾಷ್ಟ್ರೀಯ ಯೋಜನೆಯ ಫಲಿತಾಂಶವಾಗಿದೆ.
अभी जो बड़े नए कॉरिडोर जो भी बन रहे हैं उन सब में 160 ट्रेन स्पीड रहेगी, तो प्रैक्टिकली जो टाइम है बहुत कम हो जाएगा।
ಅಲ್ಲದೆ ಜನರು, ಸರಕುಗಳ ಚಲನೆಗೆ ತಡೆರಹಿತ ಸಂಪರ್ಕವನ್ನು ಒದಗಿಸುತ್ತದೆ. ಯೋಜನೆಯು ಮಹಾರಾಷ್ಟ್ರ ಮತ್ತು ಮಧ್ಯಪ್ರದೇಶದ ರಾಜ್ಯಗಳ 6 ಜಿಲ್ಲೆಗಳನ್ನು ಒಳಗೊಂಡಿದೆ ಎಂದು ಹೇಳಿದರು.
हमने लंबी गाड़ी चला सकते ट्रैक 25 मिनट का रखा है, कमर्शियल स्टेशन होगा, और कहीं कहीं पैसेंजर्स ट्रेन में ज़्यादा वजन वाली ट्रेन ले जा सकते और ज़्यादा स्पीड में चला सकते हैं।
ಯೋಜನೆಯು ಮಧ್ಯಪ್ರದೇಶದ ರಾಗಿ ಉತ್ಪಾದಿಸುವ ಜಿಲ್ಲೆಗಳಿಗೆ ಮತ್ತು ಮಹಾರಾಷ್ಟ್ರದ ಈರುಳ್ಳಿ ಉತ್ಪಾದಿಸುವ ಜಿಲ್ಲೆಗಳಿಗೆ ನೇರ ಸಂಪರ್ಕವನ್ನು ಒದಗಿಸುತ್ತದೆ. ಇದು ದೇಶದ ಉತ್ತರ ಮತ್ತು ದಕ್ಷಿಣ ಭಾಗಗಳಿಗೆ ವಿಸ್ತರಿಸಲು ಮತ್ತಷ್ಟು ಅನುಕೂಲವಾಗಿದೆ ಎಂದರು.
इसलिए उसके लिए स्लीपर ट्रेन में जो ट्रेन ट्रैक जो होता है, पटरी होती है, उसका एक अलग पैरामीटर 25 एक्सल टन का लोड, वो सब चीज़ें ध्यान में रखी गई।